Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Aryavaishya ಸಮಾಜ ಹಾಗೂ ನಗರೇಶ್ವರ ದೇವಸ್ಥಾನ ಸಮಿತಿ ಆಶ್ರಯದಲ್ಲಿ ಜುಲೈ 18ರಿಂದ 24ರವರೆಗೆ ನಗರದ ನಗರೇಶ್ವರ ದೇವಸ್ಥಾನದಲ್ಲಿ ಅಯೋಧ್ಯೆ ಶ್ರೀರಾಮ ಮಂದಿರದ ಮಾದರಿಯ ಪ್ರದರ್ಶನ ನಡೆಯಲಿದೆ ಎಂದು ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ಸಾವಿತ್ರಿ ಪುರುಷೋತ್ತಮ ತಿಳಿಸಿದರು. ನಗರದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿದಿನ ಸಂಜೆ 6ರಿಂದ ರಾತ್ರಿ 9ರವರೆಗೆ ಶ್ರೀರಾಮ ಮಂದಿರ ಪ್ರದರ್ಶನ ನಡೆಯಲಿದೆ. ಜೊತೆಗೆ ಸಂಜೆ 7ಕ್ಕೆ ವಿವಿಧ ಭಜನಾ ಮಂಡಳಿಗಳಿಂದ ಭಕ್ತಿಗೀತೆಗಳು ಹಾಗೂ ಪ್ರದರ್ಶನ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಬಿದರೆ ಗ್ರಾಮದ ಶ್ರೀ ವಿನಯರಾಮ ಅವರ ಭೀಷ್ಮ ಪ್ರತಿಜ್ಞೆಯನ್ನು 108 ಕಡೆ ಅಯೋಧ್ಯೆ ಶ್ರೀರಾಮ ಮಂದಿರ ಮಾದರಿಯನ್ನು ಪ್ರದರ್ಶನ ಮಾಡಲು ಸಂಕಲ್ಪಿಸಿರುವುದರಿಂದ ಮತ್ತು ಈಗಾಗಲೇ ರಾಜ್ಯದ 14 ಜಿಲ್ಲೆಗಳಲ್ಲಿ 85 ಕಡೆ ಮತ್ತು 34 ವಿವಿಧ ಮಠ ಮಾನ್ಯಗಳಲ್ಲಿ ಪ್ರದರ್ಶನ ಏರ್ಪಡಿಸಿ ಈಗ ರಾಯಚೂರು ನಗರಕ್ಕೆ 86ನೇ ಪ್ರದರ್ಶನಕ್ಕೆ ಆಗಮಿಸಲಿದ್ದಾರೆ ಎಂದು ಹೇಳಿದರು. ಜಿಲ್ಲೆಯ ಸರ್ವ ಜನಾಂಗದ ಜನರು ಅಯೋಧ್ಯೆ ಶ್ರೀರಾಮ ಮಂದಿರದ ಮಾದರಿಯನ್ನು ಮತ್ತು ಶ್ರೀ ಬಾಲರಾಮನ ದರ್ಶನ ಪಡೆದು ಶ್ರೀರಾಮಚಂದ್ರ ಪ್ರಭುವಿನ ಕೃಪೆಗೆ ಪಾತ್ರರಾಗಬೇಕು ಎಂದು ಕೋರಿದರು.
ಇದು ದಿನಾಂಕ 18/7/25ರಿಂದ ದಿನಾಂಕ 24/7/25ರವರೆಗೆ ಪ್ರತಿದಿನ ಸಾಯಂಕಾಲ 6ರಿಂದ ರಾತ್ರಿ 9 ಗಂಟೆವರೆಗೆ ಶ್ರೀ ರಾಮ ಮಂದಿರ ಪ್ರದರ್ಶನ ಆರ್ಯವೈಶ್ಯ ಸಮಾಜ ನಾಗರೇಶ್ವರ ದೇವಸ್ಥಾನದಲ್ಲಿ. ಅಂದರೆ ಅಯೋಧ್ಯ ರಾಮ ಮಂದಿರ ಯಾವ ಥರ ಇದೆ ಅದರ ಪ್ರತಿರೂಪ. ಏಕೆಂದರೆ ಎಲ್ಲರೂ ಅಯೋಧ್ಯೆಗೆ ಹೋಗಲಿಕ್ಕೆ ಆಗುವುದಿಲ್ಲ. ಅಲ್ಲಿರ್ತಕ್ಕಂಥ ದೇವಸ್ಥಾನ ಯಾವ ರೀತಿ ಇದೆ ಅದೇ ರೀತಿಯಾಗಿ ಅದ್ಭುತವಾಗಿ ನಮ್ಮ ಶ್ರೀ ವಿನಯರಾಮ್ ಅವರು ಅದನ್ನು ಒಂದು ಮಾಡಿದ್ದಾರೆ. ಅವರ ಒಂದು ಕಲಾಕೃತಿ ಇಲ್ಲಿಗೆ ಸುಮಾರು 85 ಅವರ ಒಂದು ಕಡೆ ಪ್ರದರ್ಶನ ಆಗಿದೆ. ರಾಯಚೂರಿನಲ್ಲಿ ಆಗುವುದು 86ನೇದು.
ಈ ಒಂದು ಕಲೆಯ ಬಗ್ಗೆ ಆಗಲಿ, ಇದು ಯಾಕೆ ಮಾಡಿದರು, ಇದ್ರ ಬಗ್ಗೆ ಏನಂತೇಳಿ ಡಿಟೇಲು ನಮ್ಮ ಶ್ರೀ ವಿನಯ್ ರಾಮ್ ಅವರು, ಯಾಕಂದರೆ ಅವರು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಬಿದಿರೆ ಗ್ರಾಮದ ಶ್ರೀ ವಿನಯ್ ರಾಮರವರು ತಮಗೆ ವಿವರಣೆಯನ್ನು ಕೊಡುವರು ಅಂತೇಳಿ ತಿಳಿಸಿದ್ದೇನೆ.
ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನಯರಾಮ್ ಅಂತ, ತುಮಕೂರು ಡಿಸ್ಟಿಕ್ ಗುಬ್ಬಿ ತಾಲೂಕು ಜಿಲ್ಲೆಯಿಂದ. ನಾನು ಸಹಾಯಕ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೆ 2010ರಿಂದ 2018 ತನಕ. ಆಮೇಲೆ ಒಂದು ಆಧ್ಯಾತ್ಮಿಕ ಜೀವನ ಇತ್ತು. ಮುಂಚೆ ಎಲ್ಲ ಆಧ್ಯಾತ್ಮಿಕದಲ್ಲಿ ಇದ್ದೆ, ಬಟ್ ಸಂಪೂರ್ಣವಾಗಿ ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಳ್ಳಬೇಕು ಅನ್ನೋದು ಒಂದು ಇಚ್ಛೆ ಇತ್ತು. ಆ ಒಂದು ಉದ್ದೇಶ, 5 ಉದ್ದೇಶ ಇಟ್ಕೊಂಡು ಇದನ್ನು ಪ್ರದರ್ಶನ ಮಾಡ್ತಾ ಇದ್ದೀನಿ. ಬರೀ ಮಂದಿರ ಪ್ರದರ್ಶನ ಅಲ್ಲ. ಮೊದಲನೇ ಉದ್ದೇಶ, ಸರ್ವ ಪ್ರಾಣಿಗಳಲ್ಲೂ ಸರಿಸಮವಾಗಿರೋದು ಆತ್ಮ ಒಂದೇ. ಆತ್ಮದ ಅಸ್ತಿತ್ವ ಅಥವಾ ಆತ್ಮದ ಅರಿವಿನ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತ ಮೊದಲನೇ ಉದ್ದೇಶ. ಎರಡನೇದು, ಸಮಾನತೆಯನ್ನು ಹಂಚುವ ಈ ಪಂಚಭೂತಗಳು ಅಂದರೆ ಆಕಾಶ, ಭೂಮಿ, ಗಾಳಿ, ನೀರು, ಬೆಳಕು ಸರ್ವರಿಗೂ ಸರಿಸಮವಾಗಿ ನೋಡ್ಕೊಂತಿದೆ. ಯಾವುದೇ ಜಾತಿ, ಧರ್ಮ, ಪಕ್ಷ ಇಲ್ದಲೆ ಸರ್ವರಿಗೂ ಸಮವಾಗಿ ನೋಡ್ಕೊಂತಿದೆ ಪಂಚಭೂತಗಳು. ಅದರಿಂದ ಪಾಠಗಳಲ್ಲಿ ತುಂಬ ಇದೆ. ಅದು ಎರಡನೇ ಉದ್ದೇಶ. ಮೂರನೇದು, ರಾಮನ ಅವತಾರದ ಉದ್ದೇಶ. ಅಂದರೆ ತ್ರೇತಾಯುಗದಲ್ಲಿ ರಾಮನ ಅವತಾರ ಏನಕ್ಕಾಗಿತ್ತು ಅಂದರೆ ಧರ್ಮ, ಶಿಕ್ಷಣ ಮತ್ತು ಆತ್ಮಜ್ಞಾನದ ಉಪದೇಶಕ್ಕೋಸ್ಕರ ರಾಮನ ಅವತಾರ ಆಗಿತ್ತು. ಅದೇ ರೀತಿ ಮುಖ್ಯವಾಗಿ ರಾಮನ ಆದರ್ಶ ಗುಣಗಳು ಯಾವುದೇ ಜಾತಿಗೆ, ಧರ್ಮಕ್ಕೆ, ಪಕ್ಷಕ್ಕೆ ಸೀಮಿತ ಅಲ್ಲ. ರಾಮ ಬಂದು ಸೂರ್ಯವಂಶದವನು. ಸೂರ್ಯ ಸರ್ವರಿಗೂ ಯಾವ ಥರ ಬೆಳಕನ್ನು ಕೊಡ್ತಾನೆ, ಅದೇ ರೀತಿ ರಾಮನ ಆದರ್ಶ ಗುಣಗಳು ಸರ್ವರಿಗೂ ಬೇಕನ್ನೋ ಉದ್ದೇಶಕ್ಕೂ ರಾಜ್ಯಾದ್ಯಂತ 2022ನೇ ಇಸ್ವಿಯಿಂದ ನಿರಂತರ ಪಯಣ ಮಾಡ್ತಾ ಬರ್ತಾ ಇರೋದು. ಅದೇ ರೀತಿ ನಾಲ್ಕನೇದಾಗಿ, ಎಷ್ಟೋ ಜನ ಏಜ್ ಆಗಿರ್ತಾರೆ, ಒಂದು 90 ವರ್ಷ ಮೇಲ್ಪಟ್ಟು ಏಜ್ ಆದವ್ರಿಗೆ ಅಯೋಧ್ಯೆಗೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದೇನೋ, ಅಟ್ಲೀಸ್ಟ್ ಇದು ನೋಡೋದ್ರಿಂದ ಒಂದು ಪುಟ್ಟ ರಾಮನ ಅರಮನೆ ನೋಡಿದಷ್ಟು ಮನ್ಸಿಗೆ ಸಮಾಧಾನ ಖಂಡಿತ ಆಗುತ್ತೆ. ಎಷ್ಟೋ ಜನ ಇವತ್ತು ನೋಡ್ಬಿಟ್ಟು ನಮ್ಗೆ ಮೋಕ್ಷ ಸಿಕ್ಕಿದೆ ಅಂತ ಹೇಳ್ಬಿಟ್ಟಿದೆ. ಯಾಕೆ ನಾವು ಸ್ಟಾರ್ಟ್ ಮಾಡಿದ್ದು 2022ನೇ ಇಸ್ವಿ, ನಮ್ಗೆ ಅಯೋಧ್ಯೆ ರಾಮನ ಇನಾಗ್ರೇಷನ್ ಆಗಿದೆ 2024ನೇ ಇಸ್ವಿಲಿ. ನಾವು ಸ್ಟಾರ್ಟ್ ಮಾಡಿ 2022ನೇ ಇಸ್ವಿಯಿಂದ ಸ್ಟಾರ್ಟ್ ಮಾಡ್ತಾ ಬರ್ತಾ ಇದೀವಿ. ಅದೇ ರೀತಿ ಐದನೇದಾಗಿ ಎಷ್ಟೋ ಜನ ಮಕ್ಕಳಿಗೆ ಒಂದು ಇನ್ಸ್ಪಿರೇಷನ್ ಅಷ್ಟೇ, ಇದು ನೋಡಾದ್ಮೇಲೆ ನಾವು ಹೋಗ್ಬೇಕು ಅನ್ನೋದು ಒಂದು ಪ್ರೇರಣೆ ಆಗುತ್ತೆ. ಎಲ್ಲ 5 ಉದ್ದೇಶ ಇಟ್ಕೊಂಡು ರಾಜ್ಯಾದ್ಯಂತ ಮಾಡ್ತಾ ಬರ್ತಾ ಇದೀವಿ. ಇದು ಮಾಡಿದ್ರು ಸಹ ನಾವೇ ಕರ್ತೃ ಕರ್ಮ ಕ್ರಿಯೆ ಕಲೆ ಅನ್ನೋದು ಬೈ ಬರ್ತ್ ಆರ್ಟಿಸ್ಟ್, ಚಿಕ್ಕ ವಯಸ್ಸಿಂದ ಕಲೆ ಇತ್ತು, ಎಲ್ಲೂ ಕಲ್ತಿಲ್ಲ. ಮತ್ತೆ ಒಂದು ಭಕ್ತಿ, ಒಂದು ದೇವರ ಅನುಗ್ರಹ ಸೇರಿ ಇದು ಸಮರ್ಪಣಾ ಮನೋಭಾವದಿಂದ ಸೇವೆಯಲ್ಲಿ ಮಾಡ್ತಾ ಬರ್ತಾನೆ. ಇದು ಯಾವುದೇ ಆಗಲಿ ಉಂಡಿಡೋದಾಗ್ಲಿ ದುಡ್ಡು ಯಾವುದೂ ಇಲ್ಲ. ಅದು ಒಟ್ಟಿನಲ್ಲಿ ಸರ್ವರು ಬಂದು ನೋಡ್ಕೊಂಡು ಹೋಗ್ಬೇಕು, ಒಂದು ಆತ್ಮದ ಜಾಗೃತಿಯ ಒಂದು ಅರಿವಿನ ಕೆಲಸ ಮಾಡ್ತಾ ಬರ್ತಾ ಇದೀವಿ ಸರ್. ಇದು
ಸರ್, ಇದು ಸೈಜ್ ಯಾವುದು?
15 by 15 ಇದೆ ಸರ್ ಸ್ಕೇಲು, 15 by 15 ಇದೆ. ಹೈಟ್ ಬಂದ್ಬಿಟ್ಟು 10 ಇದೆ ಸರ್, 10 ಫೀಟ್ ಹೈಟ್ ಇದೆ ಸರ್.
ಎದರಿಂದ ಮಾಡಿರೋದು ಇದು?
ಇದು ಥರ್ಮಾಕೋಲ್ ಮತ್ತೆ ಮರದ ಪುಡಿ ಯೂಸ್ ಮಾಡ್ಬಿಟ್ಟು ಮಾಡಿರೋದು. ನಾವೀಗ ಬೆಂಗಳೂರಲ್ಲಿ 36 ಜಾಗ ಮಾಡಿದ್ವಿ. ಕೊಪ್ಪ ಮತ್ತೆ ಉತ್ತರಾದಿ ಮಠ ಆಗಿರ್ಬೋದು, ವ್ಯಾಸರಾಜ ಮಠ ಆಗಿರ್ಬೋದು, ವಿದ್ಯಾಪೀಠ ಆಗಿರ್ಬೋದು, ಮತ್ತೆ ರಾಗಿಗುಡ್ಡ ಹನುಮಂತ ದೇವಸ್ಥಾನ ಆಗಿರ್ಬೋದು, ಅಲ್ಲಿ ಮಾಡಿದ್ವಿ. ಅದೇ ರೀತಿ ಇಲ್ಲಿ ನಾವು ಇಲ್ಲಿ ಕೊಪ್ಪಳ ಮಾಡಿದ್ವಿ, ಅಂಜನಾದ್ರಿ ಬೆಟ್ಟ ಪ್ರದರ್ಶನ ಮಾಡಿದ್ವಿ. ಅದೇ ರೀತಿ ಮಂತ್ರಾಲಯ ರಾಯರ ಮಠ ಸುಮಾರು 8 ದಿನಗಳ ಕಾಲ ಪ್ರದರ್ಶನ ಮಾಡಿದ್ವಿ ಅಲ್ಲಿ. ಅದಾದ್ಮೇಲೆ ಮೈಸೂರಲ್ಲಿ ಪ್ರದರ್ಶನ ಮಾಡಿದ್ವಿ. ಮೈಸೂರಲ್ಲಿ ವಿಶೇಷವಾಗಿ ನಾವು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂದ್ರೆ RBI ಮಾಡಿದ್ವಿ. RBI ಮಾಡಿದ್ದು ಒಂದು ವಿಶೇಷ.
ಅಲ್ಲ, ರಾಮ ಮಂದಿರ ಇಡೋದಕ್ಕಿಂತ ಆ
ಜಾಗೃತಿ ಹೇಗಾಗ್ತದೆ?
ಸರ್ ನೋಡಿ ನೋಡಿ, ಈಗ ನಮ್ಮ ಮನಸ್ಸು ಅಂದ್ರೆ ಹನುಮಂತ ಅಂತ ಬರ್ತಾನೆ. ಮನಸ್ಸು ಅಂದ್ರೆ ಹನುಮಂತ, ಆತ್ಮ ಅಂದ್ರೆ ರಾಮ. ಅಂದ್ರೆ ನಾವು ಶ್ರೀರಾಮ ಜಯರಾಮ ಜಯ ಜಯರಾಮ, ನಮ್ಮ ಮನಸ್ಸನ್ನ ಆತ್ಮನಲ್ಲಿ ಲೀನಗೊಳಿಸ್ಕೋಬೇಕು ಅನ್ನೋದು. ಇವಾಗ ರಾಮ ಸದಾಕಾಲ ಯಾವ ಸ್ಥಿತಿಲಿ ಇರ್ತಿದ್ದ? ಆತ್ಮಿಕ ಸ್ಥಿತಿಲಿ ಇರ್ತಿದ್ದ, ಸರಿನಾ? ಅಂದ್ರೆ ನಾವು ಸ್ಥಿತಪ್ರಜ್ಞತೆ, ನಾವು ಯಾವುದೇ ಕಷ್ಟ ಎಂತ ಸಂದರ್ಭ ಬಂದೂ ಸಹ ನಾವು ಸ್ಥಿರತೆಯನ್ನ ಕಾಪಾಡ್ಕೊಳ್ತಾ ಬರ್ಬೇಕು. ಯಾಕಂದ್ರೆ ಒಂದು ಎಕ್ಸಾಂಪಲ್ ಬರುತ್ತೆ. ಯಾಕಂದ್ರೆ ರಾಮನಿಗೆ ಪಟ್ಟಾಭಿಷೇಕ ಆಗೋ ಸಂದರ್ಭ ಬಂದಾಗ ಪಟ್ಟಾಭಿಷೇಕದಲ್ಲಿ ಎಲ್ಲ ರೆಡಿ ಆಗಿರುತ್ತೆ. ಅವರು ದಶರಥ ಮಹಾರಾಜ ಮತ್ತೆ ಕೈಕೇಯಿ ಮಾತ್ರ ಬಂದಿರಲ್ಲ. ಆ ಒಂದು ಸಂದರ್ಭದಲ್ಲಿ ಅವನು ರಾಮ ಹೋದಾಗ ಅವಾಗ ಅವ್ರ ಕೈಕೇಯಿ ಎರಡು ವರಗಳನ್ನ ಕೇಳಿರ್ತಾಳೆ. ಅಂದ್ರೆ ನನ್ನ ಮಗ ಭರತನಿಗೆ ಪಟ್ಟಾಭಿಷೇಕ ಆಗ್ಬೇಕು, ಅದೇ ರೀತಿಯಲ್ಲಿ ರಾಮ 14 ವರ್ಷ ವನವಾಸ ಹೋಗ್ಬೇಕು ಅಂತ. ಅಂದ್ರೆ ಅಷ್ಟು ಹೇಳಿದ್ರು ಸಹ ಅವನು ರಾಜ ಆಗ್ಬೇಕು, ಯಾವ ತರ ಮನಸ್ಥಿತಿ ಇದ್ದು ಪಟ್ಟಾಭಿಷೇಕ ಆಗ್ಬೇಕು ಅಂತ.
ಅಲ್ಲಲ್ಲ, ರಾಮ ನೀವು ಹೇಳ್ತಾ
ಅಲ್ಲ, ಒಂದೇ ಒಂದು ಸೆಕೆಂಡ್ ಹೇಳ್ತೀನಿ ಅದ್ರ ಬಗ್ಗೆ. ಇವರು ಮಂದಿರ ಬರೀ ಮಂದಿರ ಹೇಳ್ತಿಲ್ಲ, ಮಂದಿರ ಪ್ರದರ್ಶನ ಜೊತೆಗೆ ಅದ್ರ ಬಗ್ಗೆ ವಿವರಣೆ ಕೊಡ್ತೀವಿ. ಸರಿ, ವಿವರಣೆ ಕೊಟ್ಟಾದ್ಮೇಲೆ ನಾವು ಏನ್ ಉದ್ದೇಶಗಳು ಹೇಳಿದ್ವಲ್ಲ ಆ ಉದ್ದೇಶದ ಬಗ್ಗೆ ವಿವರಣೆ ಕೊಡ್ತಾ ಹೋಗ್ತೀವಿ ಸರ್. ಮಿನಿಮಮ್ 7 ದಿನಗಳ ಕಾಲ ಅಂತ ಮಾಡ್ತೀವಿ. ಮಿನಿಮಮ್ 7 ದಿನ, ಮ್ಯಾಕ್ಸಿಮಮ್ 48 ದಿನ ತನಕ ಪ್ರದರ್ಶನ ಮಾಡ್ತೀವಿ. ಸುಮಾರು ತುಂಬಾ ಹೊತ್ತು ಅಂತಿಲ್ಲ, ಸುಮಾರು ಅರ್ಧ ಗಂಟೆ ಮಾತ್ರ ಅದ್ರ ಬಗ್ಗೆ ವಿವರಣೆ ಇರುತ್ತೆ ಸರ್. ಇದು
ದಿನ ಅರ್ಧ ಗಂಟೆ.
ಇದು ಅದು ಮಂದಿರ
ಆ ದಿನ ಅರ್ಧ ಗಂಟೆ ಇರುತ್ತೆ ಸರ್. ಮತ್ತೆ ಯಾವಾಗ ಜನ ಬಂದು ಕ್ರೋಢೀಕರಿಸ್ತಾರೋ ಅವಾಗ ಒಂದು 20, 25 ಜನ, 30 ಜನ ಆದ್ಮೇಲೆ ಆ ಟೈಮಲ್ಲಿ ಮತ್ತೆ ವಿವರಣೆ ಕೊಡ್ತಾ ಸ್ಟಾರ್ಟ್ ಮಾಡ್ತೀವಿ ಸರ್.
ಮಂದಿರ ಏನು ಆಸ್ it is ಅದನ್ನೇ ಅದೇ ತರ ಒಯ್ತೀರಾ, ಮತ್ತೆ ಅಲ್ಲಿ ಬಂದು ಮತ್ತೆ ಜೋಡಣೆ ಆ ಥರ ಏನಾದ್ರು ಮಾಡೋದು?
ಸರ್, ಮಂದಿರನ ಡಿಸ್ಮ್ಯಾಂಟಲ್ ಮತ್ತೆ ಅಸೆಂಬಲ್ ಮಾಡ್ಬೋದು ಅದು.
ಮಂದಿರ ಯಾವ
ಅಂದ್ರೆ ತುಂಬಾ ಸೂಕ್ಷ್ಮ ಇದೆ.
ಮಾಡ್ಬೋದಾ?
ಅಂದ್ರೆ ನಾನು ಅಸೆಂಬಲ್ ಮಾಡಕ್ಕೆ 2 ದಿನ ಟೈಮ್ ತಂದು ಒಬ್ಬರೇ ಮಾಡ್ತಾ ಇರೋದು. ಹನುಮಂತನ ಪರವಾಗಿ ವರ್ಕ್ ಮಾಡ್ತಾ ಕೆಲಸ ಮಾಡ್ತಾ ಬರ್ತಾ ಇದೀನಿ ಸರ್. ಮತ್ತೆ ಡಿಸ್ಮ್ಯಾಂಟಲ್ ಮಾಡೋಕ್ಕೂ 2 ದಿನ ಬೇಕು. ತುಂಬಾ ಸೂಕ್ಷ್ಮವಾದ ಕೆಲಸ ಆದ್ರಿಂದ ನಾನು 2 ದಿನ ಟೈಮ್ ತಂತ ಮಾಡ್ತಾ ಬರ್ತಾ ಇದ್ದೀನಿ ಸರ್.
ಎಷ್ಟು ಜನ ಕಲಾವಿದರು ಇದ್ರಲ್ಲಿ?
ಒಬ್ಬರೇ ಸರ್, ಒಬ್ಬರೇ.
ನೀವೊಬ್ಬರೇ ಅಸೆಂಬಲ್ ಮಾಡೋದು ನೀವು?
ಸರ್ ಸರ್ ನೋಡಿ ಸರ್, ನಂಗೆ ಒಂದು ಕಲೆ ಅದೇನು ನೋಡಿ, ಇಡೀ ಪ್ರಪಂಚದಲ್ಲಿ ಏನೇ ಕೊಟ್ಟರು ಮಾಡುವಂತ ಶಕ್ತಿ ಕೊಟ್ಟಿಯಾನೆ, ಅದ್ರ ಜೊತೆ ಭಕ್ತಿನೂ ಕೊಟ್ಟು ಅನುಗ್ರಹವನ್ನು ಮಾಡಿ ಕಳ್ಸಾನೆ ಸರ್. ಒಂದು ಜೀವನದಲ್ಲಿ ಸಾರ್ಥಕತೆ ಅನ್ನೋದು ಇರ್ಬೇಕು ಅಲ್ವಾ?
ಸರ್, ತಾವು ಹೇಳಿ.
ಇವಾಗ 2022ನೇ ಇಸ್ವಿಲಿ ನಾವು ಶುರು ಮಾಡಿದ್ವಿ ಸರ್.
22ನೇ ಇಸ್ವಿಯಲ್ಲಿ ಶುರು ಮಾಡಿದ್ರಿ.
ಮತ್ತೆ ಹೆಂಗೆ ಶುರು ಮಾಡಿದ್ವಿ
24ದಲ್ಲಿ, 2024ರಲ್ಲಿ ಅಯೋಧ್ಯೆದು ಪ್ರದರ್ಶನ ಆಯಿತು.
ಸರ್? ಸರ್.
ಅದರ ರೆಪ್ಲಿಕಾನೇ ಈಗ ಮಾಡಿ.
ಪತ್ರಿಕಾಗೋಷ್ಠಿಯಲ್ಲಿ ಚಿಗರಂಬಟ್ಲ ಪದ್ಮರಾಜ್, ಜಟ್ರ ಶ್ರೀನಿವಾಸ್, ಜಗದೀಶ್, ವಿನಯರಾವ್, ವಕೀಲ್ ಕೆಸಿ ವೀರೇಶ್ ಉಪಸ್ಥಿತರಿದ್ದರು.